ಇದು ಸಪರೇಟ್.
ಇಲ್ಲ.
ನೀರು ಹೋಗದೆ
ದನ ಕೋಳಿ ಮಾಡಿದ ಸರ್, ಕೋಳಿ ಬದುಕುದೇ ಕಷ್ಟ.
ಗೊತ್ತಿದ್ದವ್ರು ಯಾರು ಕರ್ಕೊಂಡು.
ಅಲ್ಲ, ಎಲ್ಲ ಹೋಗುದೇ ಇಲ್ಲ.
ಒಬ್ಬರೇ.
ಮೊನ್ನೆ ಇಲ್ಲಿ ಮಾತ್ರ ಇಷ್ಟೊಳಗೆ ಹೋಗುದಿಲ್ಲ ಅವರು. ಮಟ್ಟಿಗೆ ಇಂಜಿನಿಯರ್ ಇದ್ರೆ ಮಟ್ಟು ಅಲ್ಲಿ ಪೂರ ಒಳಗೆ ಹೋಗದ್ದು ನಮ್ದಿಲ್ಲ. ಕಂಡು ಕಂಡು
ಇಲ್ಲಿ ನೋಡಿ ಸರ್, ಇಲ್ಲಿಂದ ಇಷ್ಟು ಕಾಣುತ್ತೆ.
ಇದನ್ನು ಮುಟ್ಟಕ್ಕೆ ಬಿಡುವುದಿಲ್ಲ ಯಾರು.
ಸರ್ಕಾರದ ಪರಿವರ್ತನೆ ಮಾಡಿ ಏನೂ ಕಾಣುದಿಲ್ಲ ಸರ್.
ಅಲ್ಲಿ ಎರಡು ಮನೆ ಕೂಡ ಹತ್ರ ಅರ್ಧ ನೀರು
ಅಲ್ಲ, ಒಳಬದಿಗೆ ಏನಾದರೂ ಸ್ವಲ್ಪ ಸ್ವಲ್ಪ ಜಾಗ ಬಿಟ್ಟರೆ
ನಾವೊಂದು ವಿಷಯ ಕೇಳ್ತೀವಿ.
ಆ ರೀತಿ ಮಾಡ್ತಾರೆ.
ಬಿಡ್ತಾರೆ ಸರ್, ಬಿಡ್ತಾರೆ ಸರ್, ಬಿಡ್ತಾರೆ ಸರ್, ಅದು ಬಿಡಿಸು.
ಇದೇ ಇತ್ತಲ್ಲ. ಅಲ್ಲ, ಇಲ್ಲಿ ಕೇಳಿ, ನಾನು ಹೇಳ್ತೇನೆ, ನೀವು ನಿಮ್ಮ ಸಮಸ್ಯೆ ನಮ್ಗೆ ಅರ್ಥ ಆಗ್ತದೆ. ಅಲ್ಲಿಂದ ಎಲ್ಲರಿಗೂ ನಾವು ಮೊನ್ನೆ ಕಣ್ಕೊಂಡು ಕಾಣ್ಲ ಫುಲ್ ಇತ್ತು ಇದ್ರೊಳಗಲ್ಲ. ಅಲ್ಲ, ಈ ಅವರು ಇಲ್ಲಿ ಬಂದು ಕಾಣ್ತಿಲ್ಲ ಅವರು.
ಎಲ್ಲ.
ಅವ್ರು ಸೆಟ್ಲೈಟ್ ನಾವೀಗ ಇಲ್ಲಿ ಅರ್ಜಿ ಕಳಿಸಿಕೊಟ್ರು ಕೂಡ ಕಾಣ್ಲ ಕಂಡ್ರು ಕೂಡಲೇ ಇವರು ಇಲ್ಲಿ ಮಾಡುವುದಿಲ್ಲ, ತೆಗೆದು ಸೆಂಟ್ರಲ್ಲಿ ಕಳಿಸ್ತಾರೆ ಎಲ್ಲಿಗೆ. ಅದು ಅಲ್ಲಿ ಹಾರ್ ಮೇಲೆ ಫೈಲೇ ಬರ್ತಿಲ್ಲ. ಒಂದೊಂದು CRZ ಪರ್ಮಿಷನಿಗೆ ಒಂದು 25 ಸಲ ತಿರುಕ ಅವ್ರ ಆಫೀಸಲ್ಲಿ. ಅಂದರೆ ಅದು ಸ್ವಲ್ಪ ಸಮಸ್ಯೆ, ಸ್ವಲ್ಪ ಜಾಗ ಎಲ್ಲ ಒಳ ಸ್ವಲ್ಪ ಅವ್ರವ್ರದ್ದು ಸ್ವಲ್ಪ ಸೆಟ್ ಮಾಡಿ ಬಿಟ್ಟರೆ ಅಂತೆ. ನೀವು ಈಗ ಹೇಳುವುದನ್ನು ಅರ್ಥ ಮಾಡ್ಕೊಂಡ್ರೆ ಸರಿ. ಒಂಚೂರು ಗಡ್ಬಿಡಿ, ಮನುಷ್ಯರೇ ಬದುಕು.
ಆಯ್ತು ಸರ್, ಆಯ್ತು ಸರ್. ಹಾಂ, ಅದೇ ಹೇಳುದು ನಾವು.
ಇಲ್ಲಿ ಕೇಳಿ, ಆ ಸರ್ಕಾರ ಮನುಷ್ಯರೊಟ್ಟಿಗೆ ಪ್ರಾಣಿಗಳನ್ನು ಬದುಕು ಕೇಳುತ್ತೆ. ನಿಮ್ದು ಈ ಸಮಸ್ಯೆ ಅಲ್ಲಿ ಇಲ್ಲಿ ಕೇಳಿ, ನಿಮ್ದು ಈ ಸಮಸ್ಯೆ ಅಲ್ಲ.
ಖಂಡಿತ ಖಂಡಿತ.
ನೀವು ಅಲ್ಲ, ಇಲ್ಲೇ ಆಚೆ ಬನ್ನಿ, ನಮ್ದೆಲ್ಲ ಬನ್ನಿ ಅಲ್ಲೇ.
ತಡೀನಿ, ಕೇಳಿ ಕೇಳಿ ಅಪ್ಪ.
ಪ್ರಾಣಿ.
ಯಾವುದು? ನಮ್ದು 3 ಗ್ರಾಮ, ಮಚ್ಚೊಟ್ಟು ಹೌದು, ರಟ್ಟಾಡಿ ಹೌದು, ಅಮಾಸ್ ಬೈಲು ಹೌದು, ಶೇಡಿ ಮನೆ ಹೌದು, ಎಲ್ಲ ಅಭಯಾರಣ್ಯ. ಅಲ್ಲಿ ಅಭಯಾರಣ್ಯದ 1 ಕಿಲೋಮೀಟ್ರ್ ವ್ಯಾಪ್ತಿ ಬಫರ್ ಝೋನನ್ನು ಮಾಡಿದ್ದಾರೆ. ಬಫರ್ ಝೋನ್ ಅಂದರೆ ಯಾವ ಆ್ಯಕ್ಟಿವಿಟೀಸು ಇಲ್ಲ. ಯಾವುದು ಮನೆ ಒಂದು ಕಟ್ಟೋಕ್ಕೆ ಅದು DC ಅಲ್ಲ, ಅಲ್ಲ ರೀಜನಲ್ ಕಮಿಷನರಿಗೆ ಹೋಯ್ತು. ಅವ್ರು ಪರ್ಮಿಷನ್ ಕೊಟ್ಟು ಕನ್ವರ್ಷನ್ ಎಲ್ಲ ಆದರೆ ಮನೆ ಕಟ್ಟೋಕ್ಕೊಂದು ಪರ್ಮಿಷನ್. ಕಮರ್ಷಿಯಲ್ ಆ್ಯಕ್ಟಿವಿಟಿ ಒಂದು ಇಲ್ಲ. ಹಾಗೆ ಸ್ವಲ್ಪ ತೊಂದರೆ ಇತ್ತು ಅಲ್ಲಿ ಮಾಡುವುದು. ಆತ ಈಗ ಅಲ್ಲೇ ರಿಂಗ್ ರೋಡ್ ಮಾಡುವುದಕ್ಕೆ ಸುಮಾರು ತೊಂದರೆ ಕೊಟ್ಟರು.
ಅಲ್ಲ, ಮೊನ್ನೆ ಹಿಂದಾಗ್ತಲ್ಲ CRZ 2 ಫೀಟ್ ಹಿಂದಾಗ್ತದೆ.
ಯಾವುದು? ಹೌದು, ಸುಮಾರು ತೊಂದರೆ ಕೊಟ್ಟರು. ಅಂದರೆ ಅವರಿಗೆ ಈ
ಹಾಕದ್ದನ್ನು ಹಿಂದೆ ತಗೊಂಡದಪ್ಪ, ಹಾಕದ್ ಮಾಡದ್ದನ್ನು.
ಮಾಡೋದು ಸಮಸ್ಯೆ ಇತ್ತಂತ ಹೇಳದ್ದು. ಅದಕ್ಕೆ ಹಾಗೆ ಮನುಷ್ಯರು ಬದುಕುವುದಲ್ಲ ಕೇಂದ್ರ ನೀವು ಕೇಳಲಕ್ಕ ನಾನು ಯಾರ ಹತ್ರ ಅಲ್ಲೋ ಕೇಮ್ ಆತಿಲ್ಲ ಕೆಲಸ ಮಾಡ್ತೇನೆ.
24 ಗಂಟೆ, 24 ಗಂಟೆ ಸೊಳ್ಳೆ ಬತ್ತಿ ಹಚ್ಕೊಂಡು ನಾವು ಜೀವನ ಕಳೆದು 24 ಗಂಟೆ ಸೊಳ್ಳೆ ಬತ್ತಿ
ಹೌದು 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 ಹೌದು. ಅದಕ್ಕೆ ಕಾಂಬ ಅದಕ್ಕೆ ಅದ್ರ ಮೇಲೆ ಅವರು ಎಸ್ಟಿಮೇಟ್ಸ ಮಾಡಿ ಎಲ್ಲ ಕಳಿಸಿ. ಹೌದು, 7.5 ಕೋಟಿಗೆ ಇದಕ್ಕೆ ಯಾವುದು ಇದಲ್ಲ,
8 8 7.5 8 ಒಟ್ಟಿಗೆ.
ತಡೆಗೋಡೆ ಮತ್ತು ನಿಮ್ಮ ಇದಕ್ಕೆ ಮಾಡಿ ಕಳಿಸಿ.
8 ಮೊನ್ನೆ 8 ಅಳ್ದಂಗೆ ಆಯ್ತು.
ಅವರು ಅಂದರೆ ಈ ಏನಾದರೂ ಸುಲು ಪ್ರಯತ್ನ ಇದನ್ನೇ ಮಾಡುತ್ತೆ.
7.5 ಆಯ್ತಾ?
ಈಗ ಸಿ ವಾಕಿಗೆ ಬೆನ್ನತ್ತಿ ಬೆನ್ನತ್ತಿ 10 ಲಕ್ಷ ಕೊಡ್ತಾರೆ, ರಿಪೇರಿ ಶುರು ಮಾಡ್ತಾರೆ ಈಗ ಅದನ್ನು. ಯಾವುದು ಆತು
ಆಗತ್ತೆ ಸರ್ ಅದು?
ಅಲ್ಲಿ ಏನು ಗೊತ್ತಾ ಸರ್, ಅಲ್ಲಿ ಏನು ಗೊತ್ತಾ ಸರ್, ನಿಮ್ಗೆ ಇದಾಗ್ತದೆ ಸರ್.
2024 ಮಾರ್ಚಿಗೆ ಕಳಿಸಿ ಇದಕ್ಕೆ ಪ್ರಯತ್ನ ಮಾಡ್ತೇವೆ. ನಿನ್ನೆ ಸಹ ಮಂತ್ರಿಗಳ ಹತ್ರ ಕೊಟ್ಟು ಖಂಡಿತ ಮಾಡ್ತೇನೆ ಅಂದಿದ್ರೆ ಇವರು ಪ್ರಯತ್ನ ಮಾಡ್ತಾರೆ.
ಇತ್ತೊಂದು ಒಳ್ಳೇದಾಯ್ತು, ಈಗ ಇತ್ತೊಂದು ಒಳ್ಳೇದಾಯ್ತು.
ಓಟ್ ಮತದಾರರು ಯಾರಿಗೆ ಹಾಕಿದ್ರೆ ನಾನು ಕೇಳ್ತಿಲ್ಲ.
ಅಲ್ಲಿ ಆಚೆಗೆ ಕಲ್ ಕಂಟ ಆಯ್ತು ಸರ್. ಅಲ್ಲಿ ಕಾಂಡ್ಲ ಮರ ಇದ್ದಿತ್ತಲ್ದ ಸರ್ ಆಚೆಗೆ, ಇದ್ರಕ್ಕಿಂತ ಆಚೆ ಕಲ್ ಕಂಟ ಆಯ್ತು.
ಅಶೋಕ ನೋಡ ಸ್ವಲ್ಪ ಇಲ್ಬಾ ನೋಡ, ಕಡೆಗೆ ಎಂತದೋ ಮಾತಾಡೋದಲ್ಲ, ನೋಡು ಸಮಾನ ನೋಡು, ಸರ್ಕಾರ ಸಮಾನ ಎಲ್ಲ ಏನಿತ್ತು ಎಲ್ಲ ನೋಡು, ಎಷ್ಟೆಲ್ಲ ಕಷ್ಟ ಉಂಟು ಏನು ಉಂಟು ಅಂತ ಮಾತು ಭಾರಿ.
ಅಲ್ಲ, ಈಗ ಅವರು ಈಗ ಮ್ಯಾಂಗ್ರೋವ್ ಇದ್ದದ್ದು ಅವ್ರಿಗೆ ಗೊತ್ತಾಗ್ತದೆ, ಸ್ಯಾಟಲೈಟ್ ಮ್ಯಾಪಲ್ಲಿ ಗೊತ್ತಾಗ್ತದೆ.
ಝೋನಲ್ಲಿ ಮ್ಯಾಂಗ್ರೋವ್.
ನಾವು ನಿಮ್ಮ ಸೀನಪ್ಪ ಪೂಜಾರ ಇರುವಾಗ ನಾವು 2019ರಲ್ಲಿ ನೀವು ತಗೊಂಡು ಹೋಗಿ ಅವರಿಗೆ ಎಲ್ಲ ಅರ್ಜಿ ಎಲ್ಲ ಕೊಟ್ಟಿದ್ವಿ. ಅವರು ಸಣ್ಣ ನೀರು ಬರ್ತದೆ ಸರ್, ಇದು CR Gangadhar CRZ ವ್ಯಾಪ್ತಿಗೆ ಬರುತ್ತಲ್ಲ ಅಂತ ಹೇಳ್ತಾರೆ ಅವರು.
ಚಳಿಯ
1B ಇದ್ದಲ್ಲೂ ಮಾಡ್ಬೋದು, 1A ಇದ್ದಲ್ಲೇ ಮಾಡ್ಲಿಕ್ಕೆ ಆಗುದು.
ಗೋಪಾಲ್ ರಾಯರ
ಯಾವುದು ಸಮೇತ ಕಾಂಡವನ್ನು ಅವ್ರು ಹಾಕಿದ್ದಲ್ಲ, ಕಾಂಡವನ್ನು ಅವ್ರು ಹಾಕಿದ್ದಲ್ಲ, ನಮ್ಮ ಕಂಠದಲ್ಲಿ ಸೈಡಲ್ಲಿ ಕಾಂಡವನ್ನು ಇದ್ದದ್ದು ಅವ್ರು ಹಾಕಿದ್ದೆಲ್ಲ ಕಾಂಡದ ಸರಿ ಹೊರಗಡೆ. ಈಗ ನಮಗೆ ಅದು ಗೊತ್ತಾ, ಮತ್ತೆ ಮೇನ್ ಅಂದ್ರೆ ನಮಗೆ
ಎಲ್ಲಿಂದ
ನೀರು ಬಂದು ತೊಂದರೆ ಬರ್ತಾ ಇತ್ತು ಬಿಟ್ಟರೆ ಅದು ಒಳ್ಳೇದಾಗಲಿಲ್ಲ ಸರ್.
ಬರುತ್ತೆ ಸರ್.
ಅದನ್ನೊಂದು ನೀವು ಒಂದ್ಸರಿ ನೋಡಿ ಸರ್, ಬಹಳ ತೊಂದರೆ ಉಂಟು.
ಅದು ಅದರಿಂದ ಓವರ್ಫ್ಲೋ ಆಗಿ
ಓವರ್ಫ್ಲೋ ಆಗಿ ತೊಂದರೆ ಬರ್ತದೆ.
ಸರ್, 20 ವರ್ಷ ಯಾವತ್ತು ಆ ಕಾಮಗಾರಿ ಆಯ್ತಾ, ಆ ಕಾಮಗಾರಿಗಿಂತ ಅದ್ರ ಮೇಲೆ ಗೆದ್ದೆ ನಾಟಿ ಮಾಡ್ಲಿಕ್ಕೆ ಆಗಲಿಲ್ಲ. 20 ವರ್ಷ ಆಯ್ತು. 20 ವರ್ಷ ಮೇಲೆ ನಾನು ಹೋದ ವರ್ಷ ಹೋದೆ. ಹೋದ ವರ್ಷ ನಿಮ್ಮ ಪುರಸಭೆಯನ್ನು ನಾನೊಂದು ಅಂಡರ್ ತಗೊಂಡು ಅವರು ಸಮೇತ ಒಂದು 3 ದಿನ ನಮಗೆ ಹಿತಾಚಿ ಕೊಟ್ಟಿದ್ರು. ಹಿತಾಚಿ ಕೊಟ್ಟು ಏನೂ ಸಂತ ಪ್ರಯತ್ನ ಮಾಡುವ ಆಗಲಿಲ್ಲ. ಆದರೆ ನಾನು 1,80,000 ಖರ್ಚು ಮಾಡಿ 20,000 ರೂಪಾಯಿ ಭತ್ತ ಸಿಕ್ಕಿದ್ದಾರೆ. 20,000 1,80,000 ಲಾಸ್ ಆಗಿದೆ. ಆದ್ರೆ ಲಾಸ್ ಬಗ್ಗೆ ನಾನು ಹೇಳಲ್ಲ. ಆದರೆ ಈಗಲೂ ಸಮೇತ ಅದು ಸೈಡಲ್ಲಿ ಈಗ ನಾನು ಅದು ಮತ್ತೆ ಪುನಃ ಈಗ ನೀರು ಮರಿತೈತೆ.
ಇಲ್ಲ, ಮನೆ ಮೇಲೆ ನಿಲ್ಲುಕ್ ಸಾಧ್ಯ
ಈ ಚಾನಲ್ ಉಂಟಲ್ಲ, ಚಾನಲ್ ಮರಿತಾ ಉಂಟು, ಮತ್ತೆ ಚಾನಲ್ ಅಡಿಯಿಂದ ನೀರು ಹೋಗಿ ಅಡಿಯಿಂದ ಬರ್ತಾ ಇತ್ತು. ಸಾಧಾರಣ ಒಂದು 200 ಲೋಡ್ ಮಣ್ಣಾದ್ರೂ ಬೇಕು ಈಗ ನಾವು ಹಾಕೋದು.
ಒಂದ್ಸತಿ ಕೂತ್ಕೊಂಡು ಹೇಳಿ ಬಿಡ್ಲಿ.
ಓಪನ್ ಮಾಡಿ.
ಅಲ್ಲಿ ಹೋಗುವ.
ಸ್ಕೂಟ್ರ್ ಯಾರು ಬರ್ತಾ ಇಲ್ಲ? ಏ ತಿರ್ಸ್ಕೊಂಡು ಬನ್ನಿ.
ಈಗಾಗಲೇ ಕುಂದಾಪುರ ಮುನ್ಸಿಪಾಲ್ಟಿ ವ್ಯಾಪ್ತಿಯ ಕೋಡಿ ಕಸ್ಬಾ ಗ್ರಾಮದಲ್ಲಿ ಉಪ್ಪು ನೀರು ಕೃಷಿ ಭೂಮಿಗೆ ಹರಿದು ಬಂದ್ರಿಂದ ಇಡೀ ಗ್ರಾಮಕ್ಕೆ ತೊಂದರೆ ಆಗಿರುವುದನ್ನು ಕಂಡು ಈಗಾಗಲೇ 2024ರಲ್ಲಿ ಸಚಿವರ ಹತ್ರ ಮನವಿಯನ್ನು ಸಲ್ಲಿಸಿದ್ದೇವೆ. ಆ ನಿಟ್ಟಿನಲ್ಲಿ ಮೈನರ್ ಇರಿಗೇಷನ್ ಇಂಜಿನಿಯರು ಒಂದು ಅಂದಾಜು ಪಟ್ಟಿಯನ್ನು ತಯಾರು ಮಾಡಿ 7.5 ಕೋಟಿ ಮೌಲ್ಯದ ಒಂದು ಅಂದಾಜು ಪಟ್ಟಿಯನ್ನು ಸಹ ತಯಾರಿಸ್ತಾರೆ. ಸರ್ಕಾರ ಮೈನರ್ ಇರಿಗೇಷನ್ ವ್ಯಾಪ್ತಿಯಲ್ಲಿ ಒಂದು ಅನುದಾನ ಕೊಡದೇ ಇರುವುದರಿಂದ ಕೆಲಸ ಇಷ್ಟರವರೆಗೆ ಮಾಡಲಿಕ್ಕೆ ಆಗಲಿಲ್ಲ. ಮೊನ್ನೆ ಈ ಸಚಿವರ ಹತ್ರ ಮನವಿ ಮಾಡಿದಾಗ ಸಕಾರಾತ್ಮಕವಾಗಿ ಅದನ್ನು ನೋಡ್ತೇನೆ ಅಂತ ಹೇಳಿದರು. ಅದರಿಂದ ಈ ವಿಷಯದಲ್ಲಿ ಪ್ರಯತ್ನಪಟ್ಟು ಆದಷ್ಟು ಬೇಗ ಈ ಕೆಲಸದ ಕಾಮಗಾರಿಯನ್ನು ಪ್ರಾರಂಭಿಸಿ ಜನರ ಸಮಸ್ಯೆಯನ್ನು ಪರಿಹರಿಸಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಪಾಂಡೇಶ್ವರದಲ್ಲಿದೆ, ಗುಂಡ್ಮಿ ಗ್ರಾಮದಲ್ಲಿ ಸಹ ಇದೆ. ಅಟ್ಟಿಕುದ್ರು ಬರ್ತಿಲ್ಲ, ಅಟ್ಟಿಕುದುರಲ್ಲಿ ಕಡಿಮೆ. ಎಲ್ಲಿ ಉಪ್ಪು ನೀರು ಸಮುದ್ರ ಸೈಡಿಂದ ಒತ್ತದು ಮಾತ್ರ ಬಿಟ್ಟರೆ ಇದೆಲ್ಲ ಬೇರೆ ಬೇರೆ ಗ್ರಾಮದಲ್ಲಿಯೂ ಈ ಸಮಸ್ಯೆ ಇದೆ. ಇದನ್ನೆಲ್ಲ ಸರ್ಕಾರದ ಗಮನಕ್ಕೆ ತಂದು ಮುಂದಿನ ದಿನದಲ್ಲಿ ಪರಿಹಾರ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಬೇರೆ ಎಂತ?